ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಈ ದಿನದ ಆರೋಗ್ಯ ಕಾರ್ಯಕ್ರಮಕ್ಕೆ ನಾನು ಡಾಕ್ಟರ್ ಚೈತ್ರ ತಮ್ಮೆಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ದುಡ್ಡು ಕೊಟ್ಟು ಅನಾರೋಗ್ಯವನ್ನ ಕೊಂಡುಕೊಳ್ಳೋದು, ಜೊತೆಗೆ ಪರಿಸರವನ್ನು ಹಾಳು ಮಾಡೋದು ಅಂತಂದ್ರೆ ಹೇಗೆ? ಸುಲಭವಾದ ಮಾರ್ಗ ತಂಬಾಕಿನ ಸೇವನೆಯ ಮೂಲಕ. ಪ್ರತಿ ವರ್ಷ ತಂಬಾಕಿನ ಸೇವನೆಯಿಂದ ಲಕ್ಷಾಂತರ ಜನರು ಸಾವನ್ನಪ್ತಾ ಇದ್ದಾರೆ. ತಂಬಾಕನ್ನ ಸೇವಿಸುವುದರ ಜೊತೆಗೆ ಸೇವಿಸದವರು ಕೂಡ ದುಷ್ಪರಿಣಾಮಗಳಿಂದ ನರಳ್ತಾ ಇದ್ದಾರೆ. ದುಶ್ಚಟಕ್ಕೆ ಒಳಗಾದವರನ್ನು ಹೊರತರುವುದರ ಜೊತೆಗೆ ಯುವ ಪೀಳಿಗೆ ಇದಕ್ಕೆ ಬಲಿಯಾಗದಂತೆ ಅರಿವು ಮೂಡಿಸುವುದು ಅತ್ಯಂತ ದೊಡ್ಡ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಮೇ ಮೂವತ್ತೊಂದನ್ನು ವಿಶ್ವ ತಂಬಾಕು ರಹಿತ ದಿನ ಅಂತ ಹೇಳಿ ವಿಶ್ವದೆಲ್ಲೆಡೆ ಆಚರಿಸಲಾಗ್ತಾ ಇದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ಇಂದು ನಮ್ಮೊಂದಿಗಿದ್ದಾರೆ ಭಾರತ ಸರ್ಕಾರದ ರಾಷ್ಟ್ರೀಯ ಕ್ಷಯ ರೋಗ ಸಂಸ್ಥೆಯಲ್ಲಿ ನಿರ್ದೇಶಕರು ಮತ್ತು ಶ್ವಾಸಕೋಶ ತಜ್ಞರು ಆಗಿರುವಂತಹ ಡಾಕ್ಟರ್ ಎನ್ ಸೋಮಶೇಖರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟರ್ ನಮಸ್ತೆ.
ನಮಸ್ತೆ ಮೇಡಮ್.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ.
ಇವತ್ತು ಒಂದು ವಿಶೇಷ ಕಾರ್ಯಕ್ರಮವಾಗಿ ವಿಶ್ವ ತಂಬಾಕು ರಹಿತ ದಿನದಂದು ತಂಬಾಕು ಸುಡದಿರಲಿ ಬದುಕು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಮೊಟ್ಟ ಮೊದಲನೇದಾಗಿ ವಿಶ್ವ ತಂಬಾಕು ರಹಿತ ದಿನವನ್ನ ಯಾವಾಗಿನಿಂದ ಯಾರು ಆಚರಿಸ್ಕೊಂಡು ಬರ್ತಾ ಇದ್ದಾರೆ?
ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯು ಸದಸ್ಯ ರಾಷ್ಟ್ರಗಳಿಗೆ ಒಂದು ಕರೆ ಕೊಡ್ತು, ನಾವು ತಂಬಾಕು ರಹಿತ ದಿನವನ್ನು ಆಚರಿಸಬೇಕಾಗತ್ತೆ ಅಂತ. ಅದು ಏಪ್ರಿಲ್ ಏಳನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮೊದಲನೇ ಕರೆ ಕೊಟ್ಟಿದ್ದು. ಕನಿಷ್ಠ ಕನಿಷ್ಠ ಪಕ್ಷ ಒಂದು ಇಪ್ಪತ್ನಾಲ್ಕು ಗಂಟೆಗಳು ಸಹ ನಾವು ಎಲ್ಲರೂ ತಂಬಾಕಿನಿಂದ ದೂರ ಇರೋಣ ಅಂತ ಅಂತ. ತದನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರ ನಂತರ ಮೇ ಮೂವತ್ತೊಂದು ಪ್ರತಿ ವರ್ಷ ನಾವು ತಂಬಾಕು ರಹಿತ ದಿನವನ್ನು ಆಚರಿಸಬೇಕು ಅಂತ ಕರೆ ಕೊಟ್ಟು, ತದನಂತರ ಪ್ರತಿ ವರ್ಷವೂ ಸಹ ನಾವು ಮೇ ಮೂವತ್ತೊಂದರು ನಾವು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಿಸ್ತಾ ಇದ್ದೀವಿ. ಇದು ಎಲ್ಲ ಸದಸ್ಯ ರಾಷ್ಟ್ರಗಳು ಸಹ ಆಚರಿಸುತ್ತೆ.
ಈಗ ಪ್ರತಿ ವರ್ಷ ಒಂದು ಈ ರೀತಿ ನಿರ್ದಿಷ್ಟ ದಿನವನ್ನ ಗುರುತಿಸಿದಾಗ ಒಂದು ಧ್ಯೇಯ ವಾಕ್ಯವನ್ನ, ಘೋಷವಾಕ್ಯವನ್ನ ಇಟ್ಕೊಂಡು ಅದನ್ನ ಆ ಗುರಿಯನ್ನ ಸಾಧಿಸಲಿಕ್ಕೆ ಶ್ರಮಿಸಲಾಗುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ತಂಬಾಕು ರಹಿತ ದಿನದ ಘೋಷವಾಕ್ಯ ಏನು?
ಈ ವರ್ಷದ ಘೋಷವಾಕ್ಯ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು ಹೇಗೆ.
ಏಕೆಂದರೆ ಈ ಉದ್ಯಮ ಏನಿದೆ ಪ್ರತಿ ಸಾರಿನೂ ಮಕ್ಕಳನ್ನು ಗುರು ಗುರಿಯಾಗಿರಿಸಿಕೊಂಡು ಅವರಿಗೆ ಡಿಜಿಟಲ್ ಮಾಧ್ಯಮದಲ್ಲಿ ಇದ್ದೇ ಇರ್ಬೋದು ಅಥವಾ ಬೇರೆ ರೀತಿಯ ಇದರಲ್ಲಿ ಅವರ ಆಗು ಹೋಗುಗಳೇನು ಅಂತ ಗುರುತಿಸ್ತಾ ಇರ್ತದೆ. ಅವ್ರನ್ನ ಹೆಂಗೆ ತಂಬಾಕಿನ ಸೇವನೆಗೆ ಒಳಪಡಿಸಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಪ್ರತಿ ಸಾರಿನೂ ಸಹ ಈಗ ಉದಾಹರಣೆಗೆ ಅದು ಅಡ್ವರ್ಟೈಸ್ಮೆಂಟ್ ಮಾಡಲಿಕ್ಕೆ ಎಷ್ಟೋ ಕೋಟಿ ಕೋಟಿ ಖರ್ಚಾಗ್ತಾ ಇರ್ತದೆ. ಏನಕ್ಕೆ ಅಂತಂದರೆ ಮೊದಲು ಏನು ಹೇಳುತ್ತೆ ಅದು, ನಮಗೂ ಸಾಮಾಜಿಕ ಜವಾಬ್ದಾರಿ ಇದೆ ಅಂತ ಅಂದ್ಬಿಟ್ಟು ಅವರಿಗೆ ಒಂದು ಭ್ರಮೆ ಹುಟ್ಟಿಸ್ಬಿಟ್ಟು ಮಕ್ಕಳನ್ನ ಅವರು ಅದನ್ನು ನಂಬ್ತಾರೆ ಸರಿ ಇರಬಹುದು ಅಂತ. ಆದರೆ ಇಡ ಇಡನ್ ಅಜೆಂಡಾ ಏನಿದೆ ಅದರದ್ದು ಬೇರೆ ಬೇರೆ ಇದೆ ಬೇರೆ ಇದೆ ಅಂತಂದರೆ ಅದನ್ನು ಅವರ ಒಂದು ಪ್ರಾಡಕ್ಟ್ಗೋಸ್ಕರ ಮಕ್ಕಳಲ್ಲಿ ಒಂದ್ರೆ ಏನಾದರೂ ಅವರು ಅಡಿಕ್ಟ್ ಆದ ಚಟ ಇನ್ನು ಐವತ್ತು ಅರವತ್ತು ವರ್ಷಗಳ ತನಕ ಅವರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ, ಉತ್ಪಾದನೆ ಮತ್ತು ಲಾಭದಾಯಕ ಆಗ್ತಾ ಇರ್ತದೆ ಆ ತಂಬಾಕಿನಿಂದ. ಹೀಗಾಗಿ ತಂಬಾಕು ಉದ್ಯಮ ಮಕ್ಕಳನ್ನು ಜಾಸ್ತಿ, ಉದಾಹರಣೆಗೆ ಮಕ್ಕಳಿಗೆ ಈಗ ಮೊಬೈಲಲ್ಲಿ ವಿಡಿಯೋ ಇರ್ಬೋದು, ಗೇಮ್ಸ್ ಇರ್ಬೋದು, ಅದನ್ನು ಗುರಿ ಹಾಕಿಸ್ತಾ ಇರ್ತದೆ. ಆದರೆ ಕೆಲವು ಅಸತ್ಯಗಳನ್ನು ಸಹ ಹೇಳ್ತಾ ಬರ್ತದೆ, ಅದು ಮಿಥ್ಯಗಳನ್ನು ಹೇಳ್ತಾ ಬರ್ತಾ ಇರ್ತದೆ. ಏನಂದರೆ ನೀವು ಸ್ನೇಹಿತರು ಒಳ್ಳೆ ಸ್ನೇಹಿತರು ಪಡಿತಾ ಇರ್ತೀರಾ, ಯಾಕೆಂದರೆ ತಂಬಾಕು ಉಪಯೋಗಿಸ್ಬೇಕು. ಇನ್ನೂ ಹೇಳುತ್ತೆ ಹೊಗೆರಹಿತ ತಂಬಾಕು ಯಾವುದೇ ರೀತಿಯ ಹಾನಿಕಾರಕ ಅಲ್ಲ ಅಂತ. ಆದರೆ ಅದು ಹಾನಿಕಾರಕ ಇರ್ತದೆ, ಅದನ್ನು ಮುಚ್ಚಿಡ್ತದೆ. ತದನಂತರ ಇದರಿಂದ ಏನು ತೊಂದರೆ ಆಗೋದಿಲ್ಲ, ಇದನ್ನು ಉಪಯೋಗಿಸಿ ಅನ್ನೋ ಒಂದು ದೃಷ್ಟಿಕೋನ. ಹಾಗೆ ಕ್ಯಾಂಪ್ಸ್ ಎಲ್ಲ ಅರೇಂಜ್ ಮಾಡಿದಾಗ ಏನು ಮಾಡುತ್ತೆ ಅಂತಂದರೆ ಫ್ರೀ ಸಪ್ಲೈ ಕೊಟ್ಬಿಡುತ್ತೆ ಸ್ಯಾಂಪಲ್ಸ್ನ. ಅದು ಒಂದ್ಸರಿ ಅಡಿಕ್ಟ್ ಆದರೆ ಮತ್ತೆ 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 ಅದನ್ನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಇದು ಚಟ ಚಟ ಮಾಡಲಿಕ್ಕೋಸ್ಕರ ಅವರು ಏನು ಬೇಕೋ ಅದನ್ನು ಅವರ ಉದ್ಯಮ ಬೆಳೆಸೋದಕ್ಕೋಸ್ಕರ ಇವೆಲ್ಲ ಮಾಡ್ತಾ ಇರೋದು.
ಈ ರೀತಿಯಾಗಿ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನ ದೂರ ಇಡಿ, ಬಚಾವ್ ಮಾಡಿ ಅನ್ನುವಂಥದ್ದು ಈ ಒಂದು ವರ್ಷದ ಘೋಷವಾಕ್ಯ ಅಂತ ಹೇಳ್ತಾ ಇದ್ದೀರಿ.
ಘೋಷವಾಕ್ಯ.
ಈಗ ತಂಬಾಕನ್ನ ಯಾವೆಲ್ಲ ರೀತಿಯಲ್ಲಿ ಬಳಸಲಾಗುತ್ತೆ ಮತ್ತೆ ಅದರ ಕೃಷಿ ಈಗ ನಮ್ಮ ಕರ್ನಾಟಕವನ್ನ ತೆಗೆದುಕೊಂಡ್ರೆ ಎಲ್ಲ ಬೇರೆ ಎಲ್ಲಿ ನಡೀತಾ ಇದೆ?
ತಂಬಾಕು ಹೊಗೆರಹಿತ ತಂಬಾಕು, ಹೊಗೆ ಸಹಿತ ತಂಬಾಕು ಅಂತ ಹೇಳ್ಬೋದು.
ಹ್ಮ್
ಹೊಗೆರಹಿತ ತಂಬಾಕು ಅಂದಾಗ ನಾವು ಸಾಮಾಜಿಕವಾಗಿ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲೂ ಸಹ ತಾಂಬೂಲ ಕೊಡ್ತೀವಿ, ಪಾನ್ ಕೊಡ್ತೀವಿ, ಅದರಲ್ಲೂ ಸಹ ತಂಬಾಕು ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾವ ಅಂತೀವಿ, ಜರ್ದ, ಇವೆಲ್ಲ ತಂಬಾಕು ಹೊಗೆರಹಿತ ತಂಬಾಕಿನ ವಿಧಗಳು.
ಹ್ಮ್
ಹೊಗೆ ಸಹಿತ ಅಂದಾಗ ಬೀಡಿ, ಸಿಗರೇಟು ಇವೆಲ್ಲ ವಗೈರೆ ಎಲ್ಲ ಬರ್ತದೆ, ಸಿಗಾರ್ಸು, ಆಮೇಲೆ ಹುಕ್ಕ ಇವೆಲ್ಲ ಬರ್ತದೆ.
ಹ್ಮ್ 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 ಹ್ಮ್
ಕರ್ನಾಟಕದಲ್ಲಿ ತಗೊಂಡಾಗ ಮೈಸೂರಿನ ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಪಿರಿಯಾಪಟ್ಟಣ, ಕೆ ಆರ್ ನಗರ, ಹುಣಸೂರು, ಹಾಸನ ಜಿಲ್ಲೆಯಲ್ಲಿ ಅರಕಲಗೂಡು ತಾಲೂಕು, ಇಲ್ಲಿ ಅತಿ ಅತಿ ಹೆಚ್ಚಾಗಿ ತಂಬಾಕನ್ನು ಬೆಳೀತಾರೆ.
ಹ್ಮ್ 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 ಹ್ಮ್
ಬೆಳೆದ ನಂತರ ಅದು ಹೆಚ್ಚು ಲಾಭದಾಯಕ ಆಗಿರೋದ್ರಿಂದ ಅವರು ಬೇರೆ
ಹ್ಮ್
ಬೇರೆ ಬೆಳೆಗಳನ್ನು ಇದು ಮಾಡೋದಕ್ಕೆ ಹೋಗೋದಿಲ್ಲ ಅದು. ಆದರೂ ಸಹ ಮೊದಲನೇ ಮೊದಲಿಗೆ ಕಂಪೇರ್ ಮಾಡಿದಾಗ ಬೇರೆ ಆಲ್ಟರ್ನೇಟಿವ್ ಬೆಳೆಗಳನ್ನ ಬೆಳಿಬೇಕಾಗುತ್ತೆ ಅವರು. ಯಾಕೆಂದರೆ ಇದು ಅವ್ರ ಮೇಲೂ ದುಷ್ಪರಿಣಾಮ ಆಗುತ್ತೆ. ಗ್ರೀನ್ ಟೊಬ್ಯಾಕೊ ಎಫೆಕ್ಟ್ ಅಂತ ಹೇಳ್ತೀವಿ. ಅದ್ರ ಅದ್ರ ಬಗ್ಗೆ ಸಹ ಅವರಿಗೂ ಅರಿವು ಮೂಡಿಸ್ಬೇಕಾಗತ್ತೆ.
ಈಗ ಭಾರತದಲ್ಲಿ ತಂಬಾಕಿನ ಸೇವನೆಯ ಪ್ರಮಾಣ ಏನಿದೆ, ಇದು ಎಷ್ಟರ ಮಟ್ಟಿಗಿದೆ? ಯಾಕಂದ್ರೆ ನೀವು ಈಗಾಗಲೇ ತಿಳಿಸಿದ್ರಿ, ನಾನಾ ರೀತಿಯಲ್ಲಿ ತಂಬಾಕನ್ನ ಹೊಗೆ ಸಹಿತವಾಗಿ ಹೊಗೆ ರಹಿತವಾಗಿ ಉಪಯೋಗಿಸಲಾಗುತ್ತೆ ಅಂತ ಹೇಳಿ. ಎಷ್ಟು ಜನ ಒಂದು ಅಂದಾಜಿನಲ್ಲಿ ಈ ತಂಬಾಕನ್ನ ಸೇವಿಸ್ತಾ ಇದ್ದಾರೆ?
ಈಗ ಈ ತಂಬಾಕನ್ನ ಸುಮಾರು ನಾವು ಎರಡು ತರ ಒಂದು ಸರ್ವೆ ಮಾಡಿ ಸಮೀಕ್ಷೆ ಮಾಡಿದೆ. ಒಂದು ಮಕ್ಕಳಲ್ಲಿ ಸಮೀಕ್ಷೆ, ಎರಡನೇದಾಗಿ ಅಡಲ್ಟ್ಸ್ ಅಲ್ಲಿ ವಯಸ್ಕರಲ್ಲಿ ಸಮೀಕ್ಷೆ. ಈ ಮಕ್ಕಳಲ್ಲಿ ಸಮೀಕ್ಷೆ ಮಾಡಿದಾಗ ಎಂಟು ಪಾಯಿಂಟ್ ಐದು ಶೇಕಡ ಅಂದ್ರೆ ಹದಿಮೂರರಿಂದ ಹದಿನೈದು ವರ್ಷ ಆ ಮಕ್ಕಳಲ್ಲಿ ಅದು ಅದರಲ್ಲಿ ಹುಡುಗರು ಜಾಸ್ತಿ ಸೇವಿಸ್ತಾರೆ ಹುಡುಗಿಯರಿಗಿನ್ನ. ಅದೇ ತರ ಇದಕ್ಕೆ ಸಂಬಂಧಪಟ್ಟಲ್ಲಿ ವಯಸ್ಕರಲ್ಲಿ ನೋಡಿದಾಗ ಅದು ಜಾಸ್ತಿ ಏನಾಗುತ್ತೆ ಅಂತಂದ್ರೆ ಜಾಗತಿಕ ಮಟ್ಟದಲ್ಲಿ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಡೆದ ಸಮೀಕ್ಷೆ ಪ್ರಕಾರ ಪುರುಷರು ಹೆಚ್ಚಾಗಿ ಇದನ್ನ ಇದಕ್ಕೆ ಒಳಪಡ್ತಾರೆ. ಅಂದ್ರೆ ನಲವತ್ತೆರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಶೇಕಡ. ಒಟ್ಟು ನೋಡಿದ್ರೆ ಇಪ್ಪತ್ತಾರು ಪಾಯಿಂಟ್ ಆರು ಎಂಟು ಕೋಟಿಯಷ್ಟು ಜನ ಈ ತಂಬಾಕು ಸೇವನೆಯಲ್ಲಿ ಇರ್ತಾರೆ. ಈಗ ಜಾಗತಿಕ ಮಟ್ಟದಲ್ಲಿ ನೋಡಿದಾಗ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಬಟ್ ಶೇಕಡ ಮೂವತ್ತು ಮಾತ್ರ ಕಡಿಮೆ ಆಗ್ತಾ ಇದೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಆಗಬೇಕು. ನಾವೇನು ಗುರಿ ಮುಟ್ಟಿದ್ದೀವಿ ಅದನ್ನು ಇಳಿಮುಖ ಆಗ್ಬೇಕಾಗತ್ತೆ. ಭಾರತ ದೇಶದಲ್ಲೂ ಇಳಿಮುಖ ಆಗ್ತಾ ಇದೆ, ಗಣನೀಯವಾಗಿ ಇಳಿಮುಖ ಆಗ್ತಾ ಇಲ್ಲ.
ಈಗ ಇಷ್ಟೆಲ್ಲ ನಾವು ತಂಬಾಕಿನ ಬಗ್ಗೆ ಹೇಳ್ತಾ ಇದ್ದೀವಲ್ಲ, ಈ ತಂಬಾಕು ಸೇವಿಸೋದ್ರಿಂದ ನಮ್ಮ ದೇಹಕ್ಕೆ ಹಾನಿಕಾರಕ ಆಗುವಂತಹ ಅಂಶಗಳು ಏನೇನಿರುತ್ತೆ?
ತಲೆಯಿಂದ ಕಾಲಿನವರೆಗೂ ಯಾವುದೇ ಅಂಗಾಂಗಗಳು ತಗೊಂಡ್ರು ಪ್ರತಿಯೊಂದು ಅಂಗಾಂಗಕ್ಕೂ ಇದು ತನ್ನ ಒಂದು ಪರಿ ದುಷ್ಪರಿಣಾಮವನ್ನು ಬೀರುತ್ತೆ. ಕಣ್ಣು ದೃಷ್ಟಿದೋಷ ಆಗುತ್ತೆ. ತದನಂತರ ಮ್ಯಾಕ್ಯುಲರ್ ಡಿಜನರೇಷನ್ ಅಂತ ಹೇಳ್ತೀವಿ, ಕ್ಯಾಟ್ರಾಕ್ಟ್ ಜಾಸ್ತಿ ಆಗುತ್ತೆ, ಅಂದ್ರೆ ಕಣ್ಣಿನ ಪೊರೆ ಜಾಸ್ತಿ ಬೇಗ ಬರುತ್ತೆ. ಬ್ರೈನ್ ಬ್ರೈನ್ಗೆ ಪಾರ್ಶ್ವವಾಯು ಅಂದ್ರೆ ಏನಾಗುತ್ತೆ, ರಕ್ತ ಪರಿಚಲನೆ ಕಡಿಮೆ ಆದಾಗ ಅಥವಾ ಎಮರೇಜ್ ಆದಾಗ ಏನಾಗುತ್ತೆ, ಪಾರ್ಶ್ವವಾಯು ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ತದನಂತರ ಗಂಟಲು ಮತ್ತು ಬಾಯಿಗೆ ಬಂದಾಗ ಅದೇನಾಗುತ್ತೆ, ಗಂಟಲು ಮತ್ತು ಬಾಯಿನಲ್ಲಿ ಹುಣ್ಣು ಅಷ್ಟೇ ಆಗದೆ ಕ್ಯಾನ್ಸರ್ ಆಗೋ ಸಾಧ್ಯತೆಗಳು ಇರ್ತದೆ. ಲಂಗ್ಸ್ಗೆ ಅಂದರೆ ಶ್ವಾಸಕೋಶಕ್ಕೆ ಶ್ವಾಸಕೋಶಕ್ಕೆ ಕ್ಷಯರೋಗ ಆಗ್ಬೋದು, ಸಿ ಒ ಪಿ ಡಿ ಅಂತ ಹೇಳ್ತೀವಿ, ತದನಂತರ ಅಲ್ಲೂ ಕ್ಯಾನ್ಸರ್ ಆಗ್ಬೋದು.
ಈಗ ನಾವು ನೋಡ್ತಾ ಇದ್ದೀವಿ ಡಾಕ್ಟ್ರೆ, ಅಲ್ಲಿ ಶ್ವಾಸಕೋಶದ್ದು ಒಂದು ಆರೋಗ್ಯವಂತ ಶ್ವಾಸಕೋಶ ಮತ್ತೆ ಇನ್ನೊಂದು ಕಪ್ಪಾಗಿರುವಂಥದ್ದಿದೆ. ಯಾಕೆ ಆ ರೀತಿಯಾಗಿ ಕಪ್ಪಾಗಿದೆ ಅದು?
ನಾವು ನಾವೇನು ಸಿಗರೇಟು ಅಥವಾ ಬೀಡಿ ಮುಂದಿಂದ ನಾವು ಹಚ್ತಾ ಇರ್ತೀವಿ, ಅದು ಬೆಂಕಿ, ಅದು ಟಾರು ಮತ್ತು ನಿಕೋಟಿನ್ ಪ್ರಮಾಣ ಪ್ರತಿಯೊಂದೂ ಪ್ರತಿ ದಿವಸನೂ ಅದು ಸುಡ್ತಾ ಬರ್ತದೆ.
ಹ್ಮ್ ಹ್ಮ್
ಆರೋಗ್ಯವಾಗಿರೋದು ಕೆಂಪಗಾಗಿದೆ, ಕೆಂಪಿರೋದು ಮತ್ತು ಕಪ್ಪು ಆಗಿರೋದು ಎಲ್ಲ ಕಾರ್ಬನ್ ಮಾನಾಕ್ಸೈಡ್ ಪಾರ್ಟಿಕಲ್ಸ್ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಸೇರ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆಮೇಲೆ ಆ ಶ್ವಾಸಕೋಶದ ಅದು ಏನು ಕಾರ್ಯಕ್ರಮ ನೆರವೇರಿಸಬೇಕು ಅದನ್ನು ಕುಂಠಿತಗೊಳಿಸುತ್ತೆ.
ಹ್ಮ್ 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 ಹ್ಮ್
ತದನಂತರ ಬರೀ ಅಷ್ಟೇ ಅಲ್ಲದೆ ಈಗ ನೆಕ್ಸ್ಟು ಲೀವರು, ಕಿಡ್ನಿ, ಜಠರ, ಆಮೇಲೆ ಯೂರಿನರಿ ಬ್ಲಾಡರ್, ಇಲ್ಲೂ ಸಹ ಕ್ಯಾನ್ಸರ್ ಮಾಡ್ಬೋದು.
ಹ್ಮ್ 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 ಹ್ಮ್
ಚರ್ಮ, ನಾವು ಸೌಂದರ್ಯಕ್ಕೆ ಜಾಸ್ತಿ ಇದು ಮಾಡ್ತೀವಲ್ವ, ಅದು ಮುರುಟ್ಕೊಳ್ಳೋದು, ಅದರ ಸೌಂದರ್ಯನೂ ಹಾಳಾಗೋಗ್ಬೋದು, ಚರ್ಮದ ಸೌಂದರ್ಯನೂ ಹಾಳಾಗೋಗ್ಬೋದು.
ಹ್ಮ್ ಹ್ಮ್
ತದನಂತರ ನಾವು ಇನ್ನೊಂದು ನಾವು ಗುರುತಿಸೋದಿಲ್ಲ, ನಾವು ಅದೇ ಮಿಥ್ಯ ಮಿತ್ ಅಂತ ಹೇಳ್ತಾ ಇದ್ವಿ. ಮಿಥ್ಯ ಏನು ಅಂತಂದರೆ ಲೈಂಗಿಕ ಕ್ರಿಯೆ ಇದು ಸಿಗರೇಟು ಅಥವಾ ತಂಬಾಕು ತಗೊಂಡಾಗ ಜಾಸ್ತಿ ಹೊತ್ತು ಮಾಡ್ಬೋದು ಅಥವಾ ಅಂತ, ಆದರೆ ಅದು ಮಿಥ್ಯ.
ಹ್ಮ್
ಅದರಿಂದಲೂ ಸಹ ಕುಂಠಿತ ಆಗುತ್ತೆ, ಅದಕ್ಕೂ ಆರೋಗ್ಯಕ್ಕೆ ಕಷ್ಟ ಆಗ್ತದೆ.
ಹ್ಮ್ ನೀವು ಹೇಳಿದ್ದು ನಿಜ. ಯುವ ಜನರಲ್ಲಿ ಈ ರೀತಿಯ ಅನೇಕ ತಪ್ಪು ಕಲ್ಪನೆಗಳು ಇದ್ದು ಅದಕ್ಕಾಗಿ ಅವರು ಈ ರೀತಿಯ ತಂಬಾಕು ಸೇವನೆಗೆ ಒಂದು ದಾಸರಾಗ್ತಾರೆ. ಉದಾಹರಣೆಗೆ ಹೆಚ್ಚಿನ ಆತ್ಮವಿಶ್ವಾಸವನ್ನ ಕೊಡುತ್ತೆ ಅನ್ನುವಂಥದ್ದು, ಹಾಗೇನೆ ನೀವು ಹೇಳಿದಾಗ ಲೈಂಗಿಕ ಶಕ್ತಿ ಏನಿರುತ್ತೆ ಅದು ಹೆಚ್ಚಾಗುತ್ತೆ ಅನ್ನುವಂಥದ್ದು. ಆದರೆ ಇದ್ಯಾವುದು ಸತ್ಯ ಅಲ್ಲ ಅನ್ನುವಂತಹ ಮಾತನ್ನ ನೀವು ಹೇಳ್ತಾ ಇದ್ದೀರಿ.
ಸತ್ ಸತ್ಯ ಅಲ್ಲ.
ಹ್ಮ್
ಜೊತೆಗೆ ಈಗ ರಕ್ತನಾಳಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಅದು ಕರಣೆ ಕಟ್ಕೊಳೋದು, ಅದು ರಕ್ತ ಪರಿಚಲನೆ ಕಡಿಮೆ ಆಗುತ್ತೆ, ಅದು ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಜೊತೆಗೆ ನಾನು ಕಾಲ್ದು ಮತ್ತು ಬೆರಳುಗಳಿದಾವಲ್ಲ, ಆ ಬೆರಳುಗಳು ಈ ಬೀಡಿ ಸಿಗರೇಟು ಮತ್ತು ವಗೇರೆ ಸೇರ್ತಾ ಸೇರ್ತಾ ಎಲ್ಲಿವರೆಗೂ ಬಂದಿದೆ ಅಂತಂದರೆ ಕಾಲು ಆಂಪಿಟೇಷನ್ ಮಾಡಬೇಕಾಗತ್ತೆ, ಬೆರಳುಗಳ ಆಂಪಿಟೇಷನ್ ಮಾಡಬೇಕಾಗತ್ತೆ, ಇವೆಲ್ಲ ಇರ್ತದೆ.
ಹ್ಮ್ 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 ಹ್ಮ್
ಮತ್ತು ಸ್ತ್ರೀಯರ ಹಾರ್ಟ್ ಹಾರ್ಟಿಗೆ ಬಂದಾಗ ಹೃದಯ ಸ್ತಂಭನ ಆಗಲಿಕ್ಕೆ, ಹೃದಯದ ಕಾಯಿಲೆಗಳಿಗೆ ಇದು ಪ್ರಮುಖ ಕಾರಣ ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಡಯಾಬಿಟಿಸು, ನಾವು ಸಕ್ಕರೆ ಕಾಯಿಲೆ ಅಂತ ಹೇಳ್ತೀವಲ್ವಾ, ಸಕ್ಕರೆ ಕಾಯಿಲೆಗೆ ಈ smoking is also one of the ಕಾರಣ, ಟೊಬ್ಯಾಕೊ ಆಲ್ಸೋ ಒಂದು ಒಂದು ಪ್ರಮುಖ ಕಾರಣ.
ಹ್ಮ್ ಹ್ಮ್ ಹ್ಮ್
ರುಮೆಟಾಯ್ಡ್ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ಲಿವರ್ ಕ್ಯಾನ್ಸರ್ ಆಗೋ ಸಾಧ್ಯತೆಗಳು ಇದೆ.
ಹ್ಮ್ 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 ಈಗ ಇದು ನೀವು ಹೇಳ್ತಿರೋದೇನಿದೆ ಸಾಮಾನ್ಯವಾಗಿ ಕಂಡುಬರುವಂತಹ ದುಷ್ಪರಿಣಾಮಗಳು. ನೀವು ತುಂಬಾ ಸೊಗಸಾಗಿ ಹೇಳಿದ್ರಿ, ತಲೆಯಿಂದ ಹಿಡಿದು ಕಾಲಿನ ತನಕ ದೇಹದ ಎಲ್ಲ ಅಂಗಾಂಗಗಳ ಮೇಲೆ ತನ್ನ ದುಷ್ಪರಿಣಾಮವನ್ನ ಈ ತಂಬಾಕು ಹೊಂದಿದೆ ಅಂತ ಹೇಳಿ. ಈಗ ಇನ್ನೊಂದು ಮುಖ್ಯವಾದ ಅಂಶಕ್ಕೆ ಬರೋಣ. ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಈ ಧೂಮಪಾನ ಅನ್ನುವಂಥದ್ದು ಏನಾದರೂ ಪರಿಣಾಮವನ್ನ ಬೀರುತ್ತಾ ಅಂತ ಹೇಳಿ. ಯಾಕಂದ್ರೆ ಒಂದು ಕಾಲದಲ್ಲಿ ಪುರುಷರು ಮಾತ್ರ ಧೂಮಪಾನವನ್ನ ಮಾಡ್ತಾರೆ ಅಂತ ಆಗಿತ್ತು, ಆದ್ರೆ ಮಹಿಳೆಯರಲ್ಲಿ ಕೂಡ ಈ ಧೂಮಪಾನ ಅನ್ನುವಂಥದ್ದು ಹೆಚ್ಚಾಗ್ತಾ ಇದೆ. ಹಾಗೆ ಹದಿಹರೆಯದ ಮಕ್ಕಳು ಒಂಥರ ಆಕರ್ಷಿತರಾಗಿ ಅಥವಾ ಗುಂಪಿಗೆ ಸೇರ್ಬೇಕು ಅನ್ನುವಂತಹ ಒಂದು ಆಸೆಗೆ ಒಳಗಾಗಿ ಈ ರೀತಿ ಧೂಮಪಾನದಲ್ಲಿ ತೊಡಗ್ತಾ ಇರೋದು ಕಂಡು ಬರ್ತಾ ಇದೆ. ಹಾಗಾಗಿ ಮಹಿಳೆಯರು ಮತ್ತು ಮಕ್ಕಳಲ್ಲಿ ಇದು ಬೀರುವ ದುಷ್ಪರಿಣಾಮ ಏನು?
ಮಹಿಳೆಯರಲ್ಲಿ ಹೆಚ್ಚಿನದಾಗಿ ಏನಾಗುತ್ತೆ, ಗರ್ಭಾವಸ್ಥೆಯಲ್ಲಿರುವಂಥ ಮಹಿಳೆಯರಲ್ಲಿ ಗರ್ಭ ಧರಿಸುವುದು ತುಂಬ ನಿಧಾನ ಆಗ್ಬೋದು, ಗರ್ಭಪಾತ ಆಗ್ಬೋದು, ಅಥವಾ ಬೇಗ ಡೆಲಿವರಿ ಆಗ್ಬೋದು.
ಹ್ಮ್ ಹ್ಮ್
ಮಗು ಜನಿಸಿದಾಗ ಏನಾಗುತ್ತೆ ಅಂತಂದರೆ ಪ್ರಿಮೆಚೂರ್ ಡೆಲಿವರಿ ಜೊತೆಗೆ ಆ ಮಗುವಿನ ತೂಕ, ಹುಟ್ಟಿದ ಮಗುವಿನ ತೂಕ ತುಂಬ ಕಡಿಮೆ ಆಗುತ್ತೆ. ಈಗ ಒಂದು ಸಾರಿ ಹೆರಿಗೆ ಆಯಿತು ಅಂದಾಗ ಹಾಲು, ತಾಯಿ ಎದೆ ಹಾಲು, ಅದರ ಪ್ರಮಾಣನೂ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಮಕ್ಕಳಲ್ಲಿ ಏನಾಗುತ್ತೆ ಅಂತಂದರೆ ಅವರು ಬೆಳವಣಿಗೆ ಕುಂಠಿತ ಆಗುತ್ತೆ. ತದನಂತರ ಸಡನ್ ಇನ್ಫೆಂಟ್ ಡೆತ್ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಇದೆ, ಅದಕ್ಕೂ ಸಹ ತುತ್ತಾಗ್ಬೋದು, ಮರಣನೂ ಸಹ ಹೊಂದ್ಬೋದು. ಇನ್ನು ನಾವು ಏನು ವಯಸ್ಕರಲ್ಲಿ ಏನು ಇದಕ್ಕಿಂತ ಮೊದಲು ಒಂದೆರಡು ನಿಮಿಷಗಳ ಮೊದಲು ಮಾತಾಡಿದ್ವಿ, ಅವೆಲ್ಲ ದುಷ್ಪರಿಣಾಮಗಳು ಮಕ್ಕಳ ಮೇಲಾಗುತ್ತೆ. ರೆಸ್ಪಿರೇಟರಿ ಇನ್ಫೆಕ್ಷನ್ಸಿಂದ ಹಿಡ್ಕೊಂಡು ಪ್ರತಿಯೊಂದಕ್ಕೂ ಅವರಿಗೆ ನಾವು ಅವರ ತೊಂದರೆ ಆಗಲಿಕ್ಕೆ ಅವರ ಜೀವನನ ನಾವು ಹಾಳು ಮಾಡ್ತಾ ಇರ್ತೀವಿ.
ಈಗ
ಈಗ ಅವರು ಅವ್ರು ಸೇದಬೇಕಾಗಿಲ್ಲ, ಮಹಿಳೆಯರು ಸಹ ಅವ್ರು ಸೇದಬೇಕಾಗಿಲ್ಲ. ನಾವೇನು ಹೇಳ್ತೀವಿ, ನಾನು ಸೇದಿದಾಗ ಅದು ನನಗೆ ಫಸ್ಟ್ ಹ್ಯಾಂಡ್ ಸ್ಮೋಕಿಂಗ್ ಅಂತ ಹೇಳ್ತೀವಿ. ಈಗ ನೀವು ನನ್ನ ಪಕ್ಕ ಇರ್ತೀರ, ನೀವು ಏನು ಸಿಗರೇಟ್ ಸೇದೋದಿಲ್ಲ, ಬಿಡಿ ಸೇದೋದಿಲ್ಲ, ನಾನು ಏನು ಸೇದಿ ಬಿಟ್ಟಿರ್ತೀನಲ್ಲ ಅದರ ಗಾಳಿ ಕುಡಿತಾ ಇರ್ತೀರಲ್ಲ, ನೀವು ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತ ಹೇಳೋಣ. ಈಗ ನೀವು ಸೇದೋದಿಲ್ಲ, ಅದ್ರ ಪಕ್ಕದವ್ರಿಗೆ ನಿಮ್ ನಿಮಗೆ ತೊಂದರೆ ಆಗ್ತಾ ಇರುತ್ತೆ. ನನಗೆ ಕುಟುಂಬದಲ್ಲೂ ಅಷ್ಟೇನೆ, ಕುಟುಂಬದ ಯಜಮಾನ ಸೇದ್ತಾ ಇರ್ತಾನೆ, ಮತ್ತೆ ಮನೇಲಿ ಯಾರೋ ಸೇದ್ತಾ ಇರ್ತಾರೆ ಅಂದ್ರೆ ಎಲ್ಲರಿಗೂ ಸಹ ಅದ್ರ ದುಷ್ಪರಿಣಾಮ ಆಗುತ್ತೆ. ಮಕ್ಕಳು ಏನು ಪಾಪ ಮಾಡಿದ್ದಾರೆ, ಪಾಪ ಅವ್ರಿಗೂ ಸಹ ಆ ಒಂದು ಸಿಗರೇಟು ಅಥವಾ ಬೀಡಿ ಹೊಗೆಯಿಂದ ನಾವು ಅದನ್ನು ಕೊಡುಗೆ ಕೊಡ್ತಾ ಇರ್ತೀವಿ, ಅದಕ್ಕೆ ದುಷ್ಪರಿಣಾಮ ಆಗುತ್ತೆ. ಇದು ಥರ್ಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತ ಇನ್ನೊಂದಿದೆ. ಅದೇನು ಅಂತಂದ್ರೆ ನಾವು ಬಿಟ್ಟ ಹೊಗೆ ಮತ್ತೆ ಏನಿದೆ ದುಷ್ಪರಿಣಾಮಗಳು ಅಂತ ಹೇಳಿದ್ನಲ್ಲ, ಒಂದು ಸಿಗರೇಟು ಅಥವಾ ಬೀಡಿನಲ್ಲಿ ಏಳು ಸಾವಿರ ಹಾನಿಕಾರಕ ಕೆಮಿಕಲ್ಸ್ ಇರ್ತದೆ. ಅದು ಎಲ್ಲ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು ಅಥವಾ ಫರ್ನಿಚರ್ಸ್ ಇರ್ಬೋದು ಅಥವಾ ಎಲ್ಲಾದ್ರ ಮೇಲೂ ಸಹ ಅದು ಇದ್ದೇ ಇರ್ತದೆ. ಆ ಅದು ಏಳು ಸಾವಿರ ಏನಿದೆ, ನಾವು ಟಾಯ್ಲೆಟ್ಗೆ ಯೂಸ್ ಮಾಡ್ತೀವಲ್ವ, ಅದು ಬಣ್ಣ, ಲೆಡ್ಡು, ಸೊ ಇವೆಲ್ಲ ನಾವು ಅದರಲ್ಲಿ ಇರ್ತದೆ ಹಾನಿಕಾರಕ. ಮಗು ಏನ್ ಮಾಡುತ್ತೆ ಗೊತ್ತಿರಲ್ಲ, ಈಗ ಬೊಂಬೆ ಏನೋ ಇರುತ್ತೆ, ಅದ್ರ ಮೇಲೆ ಇರ್ತದೆ ಇದೆಲ್ಲ ಧೂಳಿನ ಕಣಗಳು, ಅದನ್ನ ನೆಕ್ಕುತ್ತೆ, ಅದು ಥರ್ಡ್ ಹ್ಯಾಂಡ್ ಸ್ಮೋಕಿಂಗ್. ಜೊತೆಗೆ ಈ ಗಾಳಿಲಿ ಏನಿರುತ್ತೆ ಮನೆಯಲ್ಲಿ, ಅದು ಚರ್ಮದ ಮುಖಾಂತರ ಸಹ ಮಕ್ಕಳನ್ನ ಒಂದು ರಕ್ತ ರಕ್ತದಲ್ಲಿ ಅಬ್ಸರ್ವ್ ಆಗ್ಬಿಟ್ಟು ಬಾಡಿಗೆ ದುಷ್ಪರಿಣಾಮ ಮಾಡುತ್ತೆ.
ನೀವು ಹೇಳಿದ ಹಾಗೆ ಸೇವಿಸುವವರ, ಧೂಮಪಾನ ಮಾಡುವವರ ಮೇಲೆ ಅದು ಪರಿಣಾಮವನ್ನು ಬೀರುವುದಲ್ಲದೆ ಪಕ್ಕದಲ್ಲಿರುವಂತಹವರು, ಕುಟುಂಬದವರ ಮೇಲೆ ಕೂಡ ಪರಿಣಾಮವನ್ನು ಬೀರುತ್ತೆ. ಅದರ ಜೊತೆಗೆ ನೀವೀಗ ಹೇಳ್ತಾ ಇದ್ದೀರಿ ಥರ್ಡ್ ಹ್ಯಾಂಡ್ ಸ್ಮೋಕಿಂಗ್ ಅಂತ ಹೇಳಿ, ಮಕ್ಕಳು, ಮನೆಯವರು ಎಲ್ಲರೂ ಕೂಡ ಇದಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮ ಬಗ್ಗೆ ಮಾತ್ರವಲ್ಲ, ಇತರರ ಬಗ್ಗೆ ಕೂಡ ಕಾಳಜಿಯನ್ನ ವಹಿಸಿ ನಾವು ಖಂಡಿತವಾಗಿ ಧೂಮಪಾನ ಮಾಡೋದನ್ನ ಅಥವಾ ತಂಬಾಕಿನ ಸೇವನೆಯನ್ನ ನಿಲ್ಲಿಸಬೇಕು ಅಂತ ಹೇಳ್ತಾ ಇದ್ದೀರಿ. ಹಾಗೇನೆ ನೀವು ಮತ್ತೊಂದು ಮುಖ್ಯವಾದ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇದ್ರಿ, ಈ ತಂಬಾಕು ಬೆಳೆಯುವವರಿಗೂ ಕೂಡ ಇದು ಅನೇಕ ರೀತಿಯ ದುಷ್ಪರಿಣಾಮಗಳನ್ನ ಉಂಟು ಮಾಡಬಹುದು. ಅದನ್ನ ಸ್ವಲ್ಪ ವಿವರಿಸಲಿಕ್ಕೆ ಸಾಧ್ಯನಾ?
ಅದು ಅವ್ರಿಗೆ ಗೊತ್ತಿಲ್ಲ, ನಾವು ತಂಬಾಕು ಬೆಳೀತಾ ಇರ್ತೀವಿ, ನಮಗೇನು ತೊಂದರೆ ಇಲ್ಲ, ಅದು ಪರಿಷ್ಕರಣೆ ಮಾಡಬೇಕಾಗತ್ತೆ, ಹಬೆಯಲ್ಲಿ ಬೇಯಿಸ್ಬೇಕಾಗತ್ತೆ. ಹೊಗೆ ಸೊಪ್ಪು ಅಂತ ನಾವು ಅದನ್ನ ಹೇಳೋದು, ಹೊಗೆಯಲ್ಲಿ ಬೇಯಿಸುವ ಸೊಪ್ಪು ಇದು ಹೊಗೆ ಸೊಪ್ಪು ಅಂತಂದ್ರೆ.
ಆ ಒಂದು ಮೂರ್ನಾಲ್ಕು ತಿಂಗಳುಗಳು ಏನು ಮಾಡ್ತಾರೆ, ಅದರಲ್ಲಿ ಗ್ರೀನ್ ಟೊಬ್ಯಾಕೊ ಎಫೆಕ್ಟ್ ಅಂತ ಇರುತ್ತೆ. ಆ ಗ್ರೀನ್ ಟೊಬ್ಯಾಕೊ ಎಫೆಕ್ಟು ಆ ಹೊಗೆ ಸೊಪ್ಪು ವ್ಯವಸಾಯ ಕೃಷಿ ಮಾಡ್ತಾರಲ್ಲ ಅವ್ರಿಗೂ ಸಹ ಅದರಿಂದ ದುಷ್ಪರಿಣಾಮಗಳು, ಉಸಿರಾಟದ ತೊಂದರೆಗಳು ಹೆಚ್ಚು ಆಗುತ್ತೆ ಅವ್ರಿಗೂ ಸಹ. ಅದು ಅವ್ರಿಗೆ ಗೊತ್ತಿರೋದಿಲ್ಲ ಅಷ್ಟೇ.
ಬೆಳೆಯುವವರಿಗೆ ಸಮಸ್ಯೆಗಳಾಗತ್ತೆ, ಬೆಳೆಯುವಂತಹ ಭೂಮಿ ಏನಿದೆ ಅದು ಕೂಡ ಬಂಜರಾಗುತ್ತೆ, ಫಲವತ್ತತೆ ಕಳ್ಕೊಳ್ಳುತ್ತೆ.
ಅದು ಅದು ಫಲವತ್ತತೆ ಕಳ್ಕೊಳ್ಳುತ್ತೆ. ಒಂದು ವರ್ಷಕ್ಕೆ ಒಂದೇ ಬೆಳೆ ಬೆಳೆಯಕ್ಕಾಗೋದು ಅವರು, ಒಂದು ವರ್ಷಕ್ಕೆ ಒಂದೇ ಬೆಳೆ ಬೆಳೆಯಕ್ಕಾಗತ್ತೆ, ಬೇರೆ ಬೆಳೆಯಕ್ಕಾಗೋದಿಲ್ಲ.
ಹ್ಮ್ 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 ಹಾಗಾಗಿ ಭೂಮಿ ಫಲವತ್ತತೆ ಕಳ್ಕೊಳ್ಳುತ್ತೆ, ಬೆಳೆಯುವವರಿಗೆ ಸಮಸ್ಯೆ ಆಗುತ್ತೆ, ಅದನ್ನು ಸೇವಿಸುವವರಿಗೆ ತೊಂದರೆ ಅಲ್ಲದೆ ಮನೆಯವರಿಗೆ, ಕುಟುಂಬದವರಿಗೆ ಕೂಡ ಸಮಸ್ಯೆ ಆಗುತ್ತೆ. ಹಾಗೆ ನೋಡ್ತಾ ಹೋದ್ರೆ ಇಡೀ ಸಮಾಜಕ್ಕೆ ಮತ್ತು ದೇಶದ ಮೇಲೆ ಒಂದು ದುಷ್ಪರಿಣಾಮವನ್ನು ಬೀರುವಂಥದ್ದು ಈ ತಂಬಾಕು ಸೇವನೆ ಅಂತಾಯ್ತು. ಈಗ ಇಷ್ಟೆಲ್ಲ ವಿಷಯಗಳನ್ನು ನಾವು ತಿಳಿಸ್ತಲೇ ಬಂದಿದ್ದೀವಿ, ಸತತವಾಗಿ ಇದರ ವಿರುದ್ಧ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅದೊಂದು ಚಟವಾಗಿ ಜನರಿಗೆ ಅಂಟಿಕೊಂಡಿರಲು ಕಾರಣ ಏನು?
ನಿಕೋಟಿನ್ ಅನ್ನೋ ಒಂದು ಮುಖ್ಯವಾದ ಅಂಶ ಚಟವಾಗಲಿಕ್ಕೆ ಕಾರಣ ಆಗುತ್ತೆ. ಆ ನಿಕೋಟಿನ್ ಏನು ಮಾಡುತ್ತೆ ಅಂತಂದ್ರೆ, ನಮ್ಮಲ್ಲಿರುವ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಒಂದಿರುತ್ತೆ. ಆ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಲ್ಲಿ ಡೋಪಮಿನ್ ಅಂತ ಬರುತ್ತೆ. ಆ ಡೋಪಮಿನ್ನು ನಮಗೆ ಉಲ್ಲಾಸ, ಉತ್ಸಾಹ ಕೊಡ್ತಾ ಇರುತ್ತೆ ಯಾವಾಗಲೂ, ಫೀಲಿಂಗ್ ಹ್ಯಾಪಿನೆಸ್ ಯಾವಾಗ್ಲೂ. ಅದರ ಅಂಶ ಕಡಿಮೆ ಆಗ್ತಿದ್ದಂಗೆ ನಿಕೋಟಿನ್ನು ಕ್ರೇವಿಂಗ್, ಅಯ್ಯೋ ನನಗಿನ್ನೂ ಬೇಕು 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 ಅನ್ನಿಸ್ತಾ ಇರ್ತದೆ. ಒಂದು ಸಿಗರೇಟ್ ನಂತರ ಅದರ ಅಂಶ ಯಾವಾಗ ಕಡಿಮೆ ಆಗುತ್ತೆ, ಮತ್ತೊಂದು ಸಿಗರೇಟು. ಚೈನ್ ಸ್ಮೋಕರ್ ಅನ್ನೋದಕ್ಕೆ ಇದೇ ಕಾರಣ. ಮೊದಲು ಇರೋದಿಲ್ಲ, ಕ್ರಮೇಣ ಬರ್ತಾ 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 ಅದು ನಮಗೆ ಬೇಕೇ ಬೇಕು ಬೇಕೇ ಬೇಕು ಅಂತ ಒಂದು ಕ್ರೇವಿಂಗ್ ಅಂತ ಏನು ಹೇಳ್ತೀವಿ, ಹಂಬಲ. ಅದಿಲ್ದಲೇ ಬದುಕದೇ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣನೇ ಬೇಕು ಅನಿಸ್ತದೆ, ರಾತ್ರಿ ಮಲಗೋದಕ್ಕಿಂತ ಬೇಕು ಅನಿಸುತ್ತೆ. ಸೊ ಇದು ಹಂಬಲ ಮಾಡುತ್ತೆ. ಹಾಗಾಗಿ ಇದು ಚಟವಾಗಲಿಕ್ಕೆ ಕಾರಣ, ಮುಖ್ಯವಾದ ಕಾರಣ ನಿಕೋಟಿನ್.
ಈಗ ಮೊದಲು ಒಂದು ಸಿಗರೇಟು ಅಂತ ಶುರು ಮಾಡ್ತಾರೆ, ಒಂದು ಕುತೂಹಲಕ್ಕೆ ಅಥವಾ ಖುಷಿಗೆ ಅಥವಾ ಮಜಾ ಅಥವಾ ಗೆಳೆಯರ ಗುಂಪಿನಲ್ಲಿ ಏನೋ ಒಂದು ನೋಡ್ಬಿಡೋಣ, ಒಂದು ಥ್ರಿಲ್ ಸಿಗುತ್ತೆ ಅಂತ ಹೇಳಿ. ನಂತರ ಅದು ಹೇಗೆ ತನ್ನಿಂತಾನೇ ಹೆಚ್ಚಾಗ್ತಾ ಹೋಗುತ್ತೆ ಡಾಕ್ಟ್ರೆ?
ಈಗ ಮೊದಲು ಒಂದು ಸಿಗರೇಟ್ಗೆ ಏನು ಆ ರಿಸಿಪ್ಟರ್ಸ್ ಮತ್ತೆ ಡೋಪಮಿನ್ ರಿಲೀಸ್ ಆಗ್ತಾ ಇತ್ತು, ಅದು ಅದಕ್ಕೆ ಹೊಂದ್ಕೊಂಡ್ಬಿಡುತ್ತೆ. ಇನ್ನೊಂದು ಎಕ್ಸ್ಟ್ರಾ ಸಿಗರೇಟ್ ಸಿಕ್ಕರೆ ಮಾತ್ರ, ಅದು ನಿಕೋಟಿನ್ ಜಾಸ್ತಿ ಆದಾಗ ಮಾತ್ರ ಅದು ಉಲ್ಲಾಸ ಉತ್ಸಾಹ ಸಿಗುತ್ತೆ. ಹಾಗಾಗಿ ದಿನೇ ದಿನೇ ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ಇದು ಸೇವಿಸುವ ಪ್ರಮಾಣ ಜಾಸ್ತಿ ಆಗಲೇಬೇಕಾಗುತ್ತೆ, ಇಲ್ಲಾಂದ್ರೆ ಅವರಿಗೆ ಮಜಾ ಸಿಗೋದಿಲ್ಲ ಅಥವಾ ಉತ್ಸಾಹ ಸಿಗೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಚಟ ಜಾಸ್ತಿ ಆಗ್ತಾ ಇರ್ತದೆ.
ಇನ್ನೊಂದು ಮುಖ್ಯವಾದ ಪ್ರಶ್ನೆಯನ್ನ ಕೇಳಬೇಕು. ತಾವು ನಿರ್ದೇಶಕರಾಗಿರೋದ್ರಿಂದ ರಾಷ್ಟ್ರೀಯ ಕ್ಷಯರೋಗ ಸಂಸ್ಥೆದು ಈ ಕ್ಷಯ ಮತ್ತು ತಂಬಾಕು ಸೇವನೆಗೆ ಸಂಬಂಧ ಇದೆಯಾ?
ಖಂಡಿತ ತುಂಬಾ ಸಂಬಂಧ ಇದೆ. ನಾವು ಐದು ಪ್ರಮುಖ ಕಾರಣಗಳನ್ನ ಹೇಳ್ತೀವಿ ಏನಕ್ಕೆ ಕ್ಷಯ ಸೋಂಕು ಕಾಯಿಲೆ ಆಗುತ್ತೆ ಅಂತ. ಮೊದಲನೇದಾಗಿ ಅಪೌಷ್ಟಿಕತೆ, ಎರಡನೇದಾಗಿ ಆಲ್ಕೋಹಾಲಿಕ್ ಲಿವರ್ ಡಿಸಾರ್ಡರ್ಸ್, ಮೂರನೇದಾಗಿ ಸ್ಮೋಕಿಂಗು, ನಂತರ ಡಯಾಬಿಟಿಸ್.
ನಂತರ ಎಚ್ ಐ ವಿ ಬರ್ತದೆ.
ಹ್ಮ್
ನಮ್ಮ ಭಾರತದಲ್ಲಿ ಸ್ಮೋಕಿಂಗ್ ಮೂರನೇ ಅತಿ ದೊಡ್ಡ ಕಾರಣ, ಕ್ಷಯ ಸೋಂಕು ಕಾಯಿಲೆ ಆಗಲಿಕ್ಕೆ ಕಾರಣ ಆಗುತ್ತೆ.
ಹ್ಮ್ ಹ್ಮ್
ಈ ಸ್ಮೋಕಿಂಗ್ ಇದ್ದಾಗ ಕಾಯಿಲೆ ಗುರುತಿಸೋದು ನಿಧಾನ ಆಗುತ್ತೆ.
ಹ್ಮ್
ಕಾರಣ ಏನು ಅಂತಂದರೆ ಅವನು ಕೆಮ್ತಾ ಇರ್ತಾನೆ ಅಂತ ಹೇಳ್ತಾ ಇರ್ತೀವಿ. ಅವನು ಯಾಕೆ ಕೆಮ್ತಾನೆ?
ಹ್ಮ್
ಅವನು ಸಿಗರೇಟ್ ಸೇದ್ತಾ ಇರ್ತಾನೆ, ಕೆಮ್ತಾ ಇದ್ದಾನೆ ಅಂತ.
ಹ್ಮ್
ಅದು ಲೇಟ್ ಆಗುತ್ತೆ. ಲೇಟ್ ಆದಾಗ ಏನಾಗುತ್ತೆ, ಆ ವ್ಯಕ್ತಿ ಕ್ಷಯರೋಗಕ್ಕೆ ತುತ್ತಾದಾಗ ಉಲ್ಬಣ ಜಾಸ್ತಿ ಆಗುತ್ತೆ.
ಹ್ಮ್
ಗುರುತಿಸಿದ ನಂತರ ಟ್ರೀಟ್ಮೆಂಟ್ ಕೊಟ್ಟಾಗ ಆ ವ್ಯಕ್ತಿ ಆ ಸ್ಮೋಕಿಂಗ್ ನಿಲ್ಲಿಸಲಿಲ್ಲ ಅಂತಂದರೆ ಗುಣಮುಖ ಆಗೋದ್ರಲ್ಲೂ ಸಹ ವಿಳಂಬ ಆಗುತ್ತೆ.
ಹ್ಮ್
ತದನಂತರನೂ ಸಹ ಮತ್ತೆ ಆತ ಧೂಮಪಾನ ಮಾಡ್ಕೊಂಡೇ ಹೋಗ್ತಾ ಇದ್ರೆ ನಿಲ್ಲಿಸಿದ ನಂತರ ಮತ್ತೆ ಕ್ಷಯರೋಗ ಮರುಕಳಿಸುವ ಸಾಧ್ಯತೆ ಇರ್ತದೆ, ಸಾವಿಗೂ ತುತ್ತಾಗಬಹುದು.
ಹ್ಮ್ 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 ಹಾಗಾಗಿ ಕ್ಷಯ ರೋಗಕ್ಕೂ ಮತ್ತು ಈ ತಂಬಾಕು ಧೂಮಪಾನಕ್ಕೂ ನೇರವಾದಂತಹ ಗಳಸೆ ಕಂಟಸಿಯದೆ ಎರಡೂ ಕೂಡ ಅಪಾಯಕಾರಿ ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕಾಗತ್ತೆ.
ತುಂಬ ತುಂಬ ಗಳಸ್ ಗಳಸ್ಯ ಕಂಠಸ್ಯ ಅಪಾಯಕಾರಿ.
ಈಗ ಇಷ್ಟೆಲ್ಲ ದುಷ್ಪರಿಣಾಮಗಳು ಇದೆ ಅಂತ ಹೇಳಿ ತುಂಬಾ ಜನರಿಗೆ ಗೊತ್ತಿದೆ, ಹೆಚ್ಚಿನವರಿಗೆ ಅರಿವಿಲ್ಲ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಆದ್ರೂ ಕೂಡ ಇದನ್ನ ಮಾಡ್ಕೊಂಡೇ ಬರ್ತಾ ಇದ್ದಾರಲ್ಲ, ಅದನ್ನ ನಿಲ್ಲಿಸ್ಲಿಕ್ಕಾಗಿ ಕಾನೂನು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ?
ಕೋಟ್ಪಾ ಆಕ್ಟ್ ಅಂತ ಒಂದಿದೆ, cigarette other tobacco product act ಅಂತ ಎರಡು ಸಾವಿರದ ಮೂರರಲ್ಲಿ ಸಾರ್ವಜನಿಕವಾಗಿ ಯಾವುದೇ ಸ್ಥಳಗಳಲ್ಲಿ ಅವರು ಸ್ಮೋಕ್ ಮಾಡೋಗಿಲ್ಲ.
ಹ್ಮ್ ಹ್ಮ್
ಇದು ವೈಯಕ್ತಿಕ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಇರ್ಬೋದು, ಯಾವುದೇ ಬೇರೆ ಬೇರೆ ಸಂಸ್ಥೆಗಳಿರ್ಬೋದು, ಆಸ್ಪತ್ರೆ, ಮತ್ತು ಎಲ್ಲಿ ಸಾರ್ವಜನಿಕರು ಜಾಸ್ತಿ ಇರ್ತಾರೆ, ರೈಲ್ವೆ ಸ್ಟೇಷನ್ ಇರ್ಬೋದು, ಬೇರೆ ಎಲ್ಲಿ ಎಲ್ಲೂ ಸಹ ಅವರು ಸ್ಮೋಕ್ ಮಾಡಬಾರ್ದು.
ಹ್ಮ್ ಹ್ಮ್
ಸ್ಮೋಕ್ ಮಾಡಿದರೆ ಅವರಿಗೆ ದಂಡ ವಿಧಿಸಲಾಗ್ತದೆ,
ಹ್ಮ್ ಹ್ಮ್ ಹ್ಮ್
ಜೈಲು ಶಿಕ್ಷೆನೂ ಆಗಬಹುದು.
ಹ್ಮ್ ಹ್ಮ್
ಯಾಕೆಂದರೆ ಅವರು ಅವ್ರದ್ದೋಸ್ಕರ ಇದು ಮಾಡ್ತಾ ಇರೋದಿಲ್ಲ, ಪರಿಸರಕ್ಕೆ ಅವರು ಸ್ಮೋಕಿಂಗ್ ಇದು ಮಾಡಿದಾಗ, ಧೂಮಪಾನ ಬಿಟ್ಟಾಗ ಬೇರೆಯವ್ರಿಗೂ ಸಹ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಕಾನೂನಿನಲ್ಲಿ ಅವರಿಗೆ ಶಿಕ್ಷೆ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ.
ಆದ್ರೆ ಡಾಕ್ಟ್ರೆ, ಈಗ ಎಷ್ಟೋ ಸಲ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಒಬ್ರು ಸೇದ್ತಾ ಇದ್ದಾರೆ ಅಂತ ಅಂದ್ರೆ ಮತ್ತೊಬ್ರು ಅದನ್ನ ಪ್ರತಿಭಟಿಸಿದ್ರೆ ನಿಮ್ಗೆ ಯಾರ್ರಿ ನೀವ್ ಯಾರ್ರಿ ಹೇಳಕ್ಕೆ ಅನ್ನುವಂತಹ ಒಂದು ಎದುರು ಪ್ರಶ್ನೆ ಬರುತ್ತಲ್ಲ, ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು, ಏನ್ ಮಾಡಬಹುದು?
ಅದು ಅದಕ್ಕೆ ಟಾಸ್ಕ್ ಫೋರ್ಸು ಒಂದು ಫೋನ್ ನಂಬರ್ ಇರ್ತದೆ, ಅವ್ರಿಗೆ ಕಾಲ್ ಕರೆ ಮಾಡಿದರೆ ಅವರು ಪೊಲೀಸ್ನವ್ರು ಕರ್ಕೊಂಬರ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಬೋದು, ಅವ್ರನ್ನ ಕರ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ನಮಗೆ ಅದು ಅರಿವಿಲ್ಲ, ಅದು ಆ್ಯಕ್ಚುಲಿ ಅದು ನಾವು ಗುರುತಿಸ್ಬೇಕು, ಹೇಳ್ಬೇಕು ಅಷ್ಟೇನೆ.
ಹ್ಮ್
ಯಾಕೆಂದರೆ ಮೊದಲು ಹೇಳಬೇಕು, ಈಗ ನಿಮ್ಗೆ ತೊಂದರೆ ಆಗ್ತಾ ಇದೆ, ಬೇರೆಯವ್ರಿಗೆ ತೊಂದರೆ ಆಗುತ್ತೆ ಬೇಡ ಅಂತ.
ಹ್ಮ್
ಅವ್ರು ಕೇಳಲಿಲ್ಲ ಅಂತಂದರೆ ಕಾನೂನು ಕ್ರಮ ತಗೊಳ್ಳಬೇಕಾಗುತ್ತೆ.
ಅಂದ್ರೆ ಈಗ ಸಾರ್ವಜನಿಕರಾಗಿ ಯಾವ್ದಾದ್ರೂ ಸಾರ್ವಜನಿಕ ಸ್ಥಳದಲ್ಲಿ ಯಾರಾದ್ರೂ ಧೂಮಪಾನವನ್ನ ಮಾಡ್ತಾ ಇದ್ರೆ ನಾವು ಖಂಡಿತವಾಗಿ ಹೇಳುವ ಹಕ್ಕು, ಅದನ್ನ ಪ್ರತಿಭಟಿಸುವಂತಹ ಹಕ್ಕಿದೆ ನಮ್ಗೆ.
ಖಂಡಿತ ಖಂಡಿತ ಖಂಡಿತ. ಯಾಕೆ ಹೌದು, ನಮ್ಮ ಆರೋಗ್ಯ ಕಾಪಾಡ್ಕೋಬೇಕಾಗತ್ತೆ.
ಹ ಅದು ಹೇಳುವಂತಹ ಹಕ್ಕಿದೆ, ಅದನ್ನ ಪ್ರತಿಭಟಿಸ್ಬೇಕು.
ಹ್ಞೂ ಹ್ಞೂ ಹಾಕು ಹಾಕಿದೆ ಬಡಿಸ್ಲೇಬೇಕು.
ಅದಕ್ಕೆ ಸುತ್ತ ನಿಂತಿರುವವರು ಕೂಡ ಅದಕ್ಕೆ ಬೆಂಬಲವನ್ನ ಸೂಚಿಸಬೇಕು ಅಲ್ವಾ, ಕೊಡ್ಬೇಕು.
ಹ್ಞೂ ಕೊಡಬೇಕು ಕೊಡಬೇಕು ಕೊಡಬೇಕು. ಯಾಕಂದರೆ ಅವರೂ ಅದಕ್ಕೆ ಒಳಗಾಗ್ತಾ ಇರ್ತಾರೆ, ಬರೀ ನಾವು ಅಷ್ಟೇ ಅಲ್ಲ.
ಹ್ಮ್ ಹ್ಮ್ ಹೌದು ಹೌದು. ಹಾಗಾಗಿ ಖಂಡಿತವಾಗಿ ಅದನ್ನ ಮಾಡಬೇಕು.
ಹಾಂ,
ತಡೆಯುವ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರಾಗಿ ನಮ್ಮ ಒಂದು ಕರ್ತವ್ಯವನ್ನ ಕೂಡ ಮಾಡಬೇಕು ಅನ್ನುವ ಮಾತನ್ನ ನೀವು ಹೇಳ್ತಾ ಇದ್ದೀರಿ. ಈಗ ಇಷ್ಟೆಲ್ಲ ರೀತಿ ಗೊತ್ತಾಗುತ್ತೆ ವಿಷಯಗಳು, ಹೌದು. ಆದ್ರೆ ನಾನು ಆರಂಭದಲ್ಲಿಯೇ ಹೇಳಿದ ಹಾಗೆ ಈಗಾಗಲೇ ಈ ತಂಬಾಕು ಸೇವನೆಯ ದುಶ್ಚಟಕ್ಕೆ ಒಳಗಾಗಿರುವವರನ್ನ ಅದರಿಂದ ಹೊರತರಲಿಕ್ಕೆ ಸಾಧ್ಯ ಇದೆಯಾ? ಚಿಕಿತ್ಸೆ ಏನಾದರೂ ಕೊಡಲಾಗುತ್ತಾ ಮತ್ತು ಇದು ಎಲ್ಲಿ ಲಭ್ಯವಿದೆ?
ರಾಷ್ಟ್ರೀಯ ತಂಬಾಕು ನಿಯಂತ್ರಣ ಕಾರ್ಯಕ್ರಮ ಇದೆ.
ಹ್ಮ್
ಈ ರಾಷ್ಟ್ರೀಯ ಕ್ಷ ನಿಯಂತ್ರಣ ತಂಬಾಕು ನಿಯಂತ್ರಣ ಕಾರ್ಯಕ್ರಮದಲ್ಲಿ ಪ್ರತಿ ಜಿಲ್ಲೆಯೂ ಸಹ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಟೊಬ್ಯಾಕೊ ಸೆಸೇಷನ್ ಸೆಂಟರ್ ಅಂತ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ತದನಂತರ ಎಲ್ಲ ಮೆಡಿಕಲ್ ಕಾಲೇಜಲ್ಲೂ ಶ್ವಾಸಕೋಶ ತಜ್ಞ ವಿಭಾಗ ಏನಿದೆ ಅವರು ಸಹ ಈ ಕಾರ್ಯಕ್ರಮ ನಡೆಸ್ತಾರೆ.
ಹ್ಮ್
ನಿಮಾನ್ಸಲ್ಲಿ ತರಬೇತಿ ಕೊಡ್ತಾರೆ ಎಲ್ಲರಿಗೂ, ಅಲ್ಲೂ ಅಲ್ಲೂ ಕಾರ್ಯಕ್ರಮ ಮಾಡ್ತಾರೆ, ನಿಮಾನ್ಸಲ್ಲೂ ತರಬೇತಿ ಕೊಡ್ತಾರೆ.
ಹ್ಮ್
ಬೆಂಗಳೂರು ತೊಗೊಂಡ್ರೆ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ಟೊಬ್ಯಾಕೊ ಸೆಸೇಷನ್ ಸೆಂಟರ್ಸ್ ಅಂತ ಇದೆ.
ಹ್ಮ್ ಹ್ಮ್
ಇದು ಎಲ್ಲ ಕಡೆ ಇರುತ್ತೆ, ನಾವು ನೋಡಬೇಕಷ್ಟೇ.
ಹ್ಮ್
ಕನಿಷ್ಠತಮ ಜಿಲ್ಲಾ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇದ್ದೇ ಇರುತ್ತೆ.
ಹ್ಮ್ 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 ಹಾಗೆಯೇ ಇದಕ್ಕೇನಾದರೂ ಔಷಧಿಗಳನ್ನ ಕೊಡಲಾಗುತ್ತಾ? ಮೆಡಿಸಿನ್ಸ್ ಏನಾದ್ರು?
ಮೊದಲು ಮೊದಲು ಆಪ್ತ ಸಮಾಲೋಚನೆ.
ಹ್ಮ್
ಮೊದಲು ಆ ವ್ಯಕ್ತಿ ನಾನು ಒಪ್ಕೋಬೇಕು, ಹೌದು ನಾನು ಧೂಮಪಾನ ಮಾಡ್ತಾ ಇದ್ದೀನಿ, ತಂಬಾಕು ತಗೊಳ್ತಾ ಇದ್ದೀನಿ, ಇದರಿಂದ ನನಗೆ ದುಷ್ಪರಿಣಾಮ ಆಗುತ್ತೆ, ನಾನು ನಿಲ್ಲಿಸಬೇಕು ಅಂತ ವ್ಯಕ್ತಿ ಯಾವಾಗ ನಿರ್ಧಾರ ಮಾಡ್ತಾನೆ, ತದನಂತರ ಆತನಿಗೆ ನಾವು ಫಾಲೋಅಪ್ ಅರೇಂಜ್ ಮಾಡಬೇಕಾಗತ್ತೆ, ಅವನ್ನ ಅಸೆಸ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಆಯಿತು, ಯಾವಾಗ ಈಗ ಯಾವುದೋ ಒಂದು ನನ್ನ ಮಗನ ಬರ್ತ್ಡೇ ಇದೆ, ಅವತ್ತಿಂದ ನಾನು ಮುಟ್ಟೋದಿಲ್ಲ, ಹಾಗಾಗಿ ಯಾವುದೋ ಒಂದು ನಿರ್ಧಾರ ದಿನಾಂಕ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಪ್ತ ಸಮಾಲೋಚನೆ ಜೊತೆಗೆ ಕೆಲವೊಂದು ಸಾರಿ ಏನಾಗ್ಬಿಡುತ್ತೆ ಅಂತಂದರೆ, ಆಪ್ತ ಸಮಾಲೋಚನೆ ಜೊತೆಗೆ ನಿಕೋಟಿನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ನಿಕೋಟಿನ್ ರಿಪ್ಲೇಸ್ಮೆಂಟು ಜೊತೆಗೆ ಆಪ್ತ ಸಮಾಲೋಚನೆ, ಏಕೆಂದರೆ ಇದೊಂದು ಮಾನಸಿಕ ಕಾಯಿಲೆ ಆಗಿರುತ್ತೆ, ಸೈಕಿಯಾಟ್ರಿಸ್ಟು ಸಹ ಅವ್ರನ್ನ ನೋಡ್ತಾರೆ, ಅಸೆಸ್ ಮಾಡ್ತಾರೆ, ನಿಲ್ಲಿಸಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಏನು ಅಂತಂದರೆ ಔಷಧಿಗಳು ಮತ್ತು ಇದು ಮತ್ತೆ ಮರುಕಳಿಸುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಫಾಲೋ ಅಪ್ಪಲ್ಲಿ ಪ್ರತಿ ಸಾರಿನೂ ಉತ್ತೇಜನ ಮಾಡಬೇಕಾಗತ್ತೆ. ಹೌದು, ನೀನು ಒಳ್ಳೇದು ಮಾಡಿದ್ಯಾ, ಇದರಿಂದ ಅನುಕೂಲಗಳಿದೆ, ಅನಾನುಕೂಲ ಆಗ್ತಾ ಇದ್ದಿದ್ದು ನೀನು ಇವತ್ತು ಸಿಗರೇಟ್ ನಿಲ್ಲಿಸಿದ್ಯಾ ಅಂದರೆ ಒಂದು ಇಪ್ಪತ್ತು ನಿಮಿಷಕ್ಕೆ ನಿಂದು ನಾರ್ಮಲ್ ಆಗುತ್ತೆ, ಮತ್ತೆ ಒಂದು ತಿಂಗಳೊಳಗೆ ಎರಡು ತಿಂಗಳೊಳಗೆ ಏನೇನು ಅನುಕೂಲಗಳಾಗುತ್ತೆ ಅಂತ ಅಂದ್ಬಿಟ್ಟು ಆತನಿಗೆ ವಿವರಿಸಿದಾಗ ಏನಾಗ್ಬಿಡುತ್ತೆ ಅಂತಂದರೆ ಅವನು ಸಹ ಬಿಡ್ತಾನೆ, ಬಿಡೋ ಸಾಧ್ಯತೆ ಇದೆ.
ಹ್ಮ್ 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 ಇದುವರೆಗೆ ಈ ಒಂದು ತಂಬಾಕು ಸೇವನೆ ಅನ್ನೋದು ಯಾಕೆ ಹಾನಿಕಾರಕ ಮತ್ತು ಅದನ್ನು ಬಿಡಲಿಕ್ಕೆ ಹೇಗೆ ಸಾಧ್ಯವಿದೆ, ಎಲ್ಲೆಲ್ಲಿ ಸಹಾಯ ಲಭ್ಯವಿದೆ, ಇದೆಲ್ಲವನ್ನ ಕೂಡ ತಿಳಿಸಿಕೊಟ್ಟಿದ್ದೀರಿ. ಕಡೆಯದಾಗಿ ಏನು ಒಂದು ಸಂದೇಶವನ್ನ ನೀಡಲಿಕ್ಕೆ ಬಯಸ್ತೀರಿ?
ವಿಶ್ವ ತಂಬಾಕು ರಹಿತ ದಿನ ಬರೀ ಇವತ್ತೊಂದೇ ಆಗಬಾರ್ದು. ಮುನ್ನೂರ ಅರವತ್ತೈದು ಇವತ್ತು ಪ್ರಾರಂಭ ಆಗಿದೆ ಅಂತ ತಿಳ್ಕೊಂಡು ಮುನ್ನೂರ ಅರವತ್ತೈದು ದಿವಸನೂ ಸಹ ನಾವು ತಂಬಾಕು ಸೇವನೆ ಮಾಡಬಾರ್ದು. ನಾವೆಲ್ಲರೂ ಒಂದು ಶಪಥ ಮಾಡಬೇಕು, ಏನಂದರೆ ನನ್ನ ಜೀವಿತಾವಧಿಲಿ ನಾನು ಯಾವುದೇ ರೀತಿಯ ತಂಬಾಕನ್ನು ಸೇವಿಸುವುದಿಲ್ಲ, ತದನಂತರ ನನ್ನ ಮನೆಯವರಿಗೂ ಸಹ ನಾನು ಅದು ಪ್ರೋತ್ಸಾಹ ಕೊಡುವುದಿಲ್ಲ, ತದನಂತರ ನನ್ನ ಗೆಳೆಯರೇನಿರ್ತಾರೆ ಅಥವಾ ನನ್ನ ಪರಿಸರದಲ್ಲಿ ಏನಿರ್ತಾರೆ ಅವರಿಗೆ ತಿಳಿ ಹೇಳ್ತೀನಿ, ಅವ್ರನ್ನೂ ಸಹ ಆ ಒಂದು ತಂಬಾಕನ್ನ ಸೇವನೆ ಮಾಡ್ದಲೇ ನೋಡ್ಕೋಬೇಕು ಅಂತ ಒಂದು.
ಹ್ಮ್
ಹಾಗಾಗಿ ಮತ್ತೆ ಮಕ್ಕಳಿಗೆ ಏನು ಹೇಳಬೇಕು ಅಂತಂದರೆ, ತಂಬಾಕಿಗೆ ಮ ಗುರಿಯಾಗಬೇಡಿ, ಪ್ರಾರಂಭ ಮಾಡಿದರೆ ನಿಲ್ಲಿಸೋದು ಕಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಂಬಾಕು ಸೇವನೆ ಯಾರೂ ಮಾಡಬಾರ್ದು. ಏಕೆಂದರೆ ನಾವು ಸೇವನೆ ಮಾಡಿದರೆ ತಾನೇ ಅವು ಡಿಮ್ಯಾಂಡು ಮಾಡ್ತಾರೆ, ಮತ್ತು ತಂಬಾಕು ಉತ್ಪನ್ನ ಆಗುತ್ತೆ, ಅದೆಲ್ಲ ಆಗುತ್ತೆ.
ಹ್ಮ್
ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನೀವು ಮೊದಲೇ ಹೇಳಿದ್ರಿ, ಸುಡದಿರಲಿ ಬದುಕು.
ಹ್ಮ್ ಹ್ಮ್
ನಮ್ಮ ಜೀವನನ ನಾವು ಯಾಕೆ ಸುಡಬೇಕು?
ಹ್ಮ್
ನಾವು ಯಾಕೆ ದಾಸರಾಗಿ ಆ ಒಂದು ಸಿಗರೇಟು ಅಥವಾ ತಂಬಾಕು ಬೇರೆ ಯಾವುದೇ ರೀತಿ ತಂಬಾಕಿನ ಉತ್ಪನ್ನಗಳಿಗೆ ನಾವೇ ಗುರಿಯಾಗಬೇಕು?
ಹ್ಮ್ ಹ್ಮ್
ನಮ್ಮ ಆರೋಗ್ಯ ರಕ್ಷಣೆ ನಮ್ಮ ಕೈಯಲ್ಲಿದೆ, ಮಾಡೋಣ ನಾವೆಲ್ಲ.
ಹ್ಮ್ ಹ್ಮ್ ಇದುವರೆಗೆ ಅತ್ಯಂತ ಸೊಗಸಾಗಿ ಈ ತಂಬಾಕು ಅನ್ನುವಂಥದ್ದು ಯಾಕೆ ಹಾನಿಕಾರಕ, ಅದರ ದುಷ್ಪರಿಣಾಮಗಳು ಇದೆಲ್ಲವನ್ನ ವಿವರಿಸಿದ್ದಕ್ಕಾಗಿ ನಮ್ಮೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ನಮಸ್ತೆ ಮೇಡಮ್, ತಮಗೂ ನಮಸ್ಕಾರ.
ವೀಕ್ಷಕರೇ, ತಂಬಾಕು ಮುಕ್ತ ಸಮಾಜ ನಿರ್ಮಾಣ ಕಷ್ಟವಾದರೂ ಕೂಡ ಅಸಾಧ್ಯವೇನಲ್ಲ. ಎಲ್ಲರ ಸಂಕಲ್ಪ ಮತ್ತು ಸಹಕಾರದೊಂದಿಗೆ ಆ ಕನಸು ನನಸಾಗಲಿ ಎನ್ನುವ ಆಶಯದೊಂದಿಗೆ ಇಂದಿನ ಕಾರ್ಯಕ್ರಮ ಮುಕ್ತಾಯವಾಗ್ತಾ ಇದೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕಲಿತು ಮಾಡಲು ಬಿಸಿ ಬಿಸಿ ಅವರೆಕಾಳಿನಿಂದ ಚಾಪ್ಸ್ ಮಾಡೋದು ಹೇಗೆ ಅಂತ ಗೊತ್ತಾ ನಿಮ್ಗೆ?
ದಂಟು ಕೂಡ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಕಲರ್ಫುಲ್ ಆಗಿರೋ ರೆಡ್ ವೆಲ್ವೆಟ್ ಮಿಲ್ಕ್ ಶೇಕ್ ಯಾವತ್ತಾದ್ರೂ ಕುಡ್ದಿದ್ದೀರಾ? ಇಲ್ಲ ಅಂದ್ರೆ ನಮ್ಮ ಈ ವಾರದ ಆಹಾ ಎಂಥ ರುಚಿ ಎಪಿಸೋಡ್ನ ತಪ್ಪದೇ ವೀಕ್ಷಿಸಿ.
ಸ್ಮೂದಿ ಫ್ಲೇವರ್ ಬರಬೇಕು ಅಂತಂದ್ರೆ ಬನಾ ತುಂಬಾ ಹೆಲ್ಪ್ ಆಗುತ್ತಲ್ವಾ?
ಹೌದು, ತುಂಬ ಹೆಲ್ಪ್ ಆಗುತ್ತೆ.
ಇದೇ ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ನಿಮ್ಮ ನೆಚ್ಚಿನ ದೂರದರ್ಶನ Chandana ವಾಹಿನಿಯಲ್ಲಿ.
ದೂರದರ್ಶನ Chandana, ಇದು Kannada ವಾಹಿನಿ. ಕರುನಾಡ ರಸಿಕರ ಮನಸೂರೆಗೊಂಡ ಚಿತ್ರಗೀತೆಗಳ ಸುಮಧುರ ಅಂಕಣ. ಪರದೆಯಲ್ಲಿ ರಾರಾಜಿಸುತ್ತಿದೆ ಗಂಧದ ಗುಡಿಯ ಗಾನಗಾತೆ. ಭಾಷೆ, ಭಾವನೆ, ನಾದ ಅಭಿನಯಗಳ ಸಮಾಗಮ ಚಿತ್ರಮಂಜರಿ. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ರಾತ್ರಿ ಏಳು ಮೂವತ್ತಕ್ಕೆ.
ಒಬ್ಬ ಪ್ಲೇಯರ್ಗೆ ಡೆಡಿಕೇಶನ್, ಅಗ್ರೆಸಿವ್ನೆಸ್ ಎಷ್ಟು ಮುಖ್ಯನೋ ಹಾಗೆ ಅಹಮಿಲ್ದೆ ಆಡೋದು ಕೂಡ ಅಷ್ಟೇ ಮುಖ್ಯ. ಪಾಲ್ ಹಾವರ್ಡ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಅಮೆರಿಕನ್ ಫುಟ್ಬಾಲ್ ಆಡುವಾಗ ತಮ್ಮ ಕೈ ಸನ್ನೆಗಳು ಕಾಣಬಾರ್ದು ಅನ್ನೋ ಕಾರಣಕ್ಕೆ ಹಡಲನ್ನ ಸ್ಟಾರ್ಟ್ ಮಾಡಿದ್ರು. ಹೆಡಿಂಗ್ಲೆ ಸೀಮ್ ಸ್ವಿಂಗ್ ಪಿಚ್ನಲ್ಲಿ ದ್ರಾವಿಡ್ ಹೊಡೆದ ನೂರ ನಲವತ್ತೆಂಟು ರನ್ ಭಾರತಕ್ಕೆ ಟೆಸ್ಟ್ ಪಂದ್ಯದ ಇನ್ನಿಂಗ್ಸ್ ಗೆಲುವಿಗೆ ಕಾರಣವಾಯಿತು. ಇಂಡಸ್ಟ್ರಿಯಲ್ಲಿ ಚಾಕ್ಲೇಟ್ ಹೀರೋ ರೀತಿಯಲ್ಲೇ ಗುರುತಿಸಿಕೊಂಡಿದ್ದ ಮಾಧವನ್ ಈ ಸಿನಿಮಾದಲ್ಲಿ ಅತ್ಯಂತ ಕಠೋರ ಬಾಕ್ಸಿಂಗ್ ಕೋಚ್ ಆಗಿ ಆಕ್ಟ್ ಮಾಡಿದ್ದಾರೆ.
D D Free Dish, Bharat की एकमात्र फ्री डी टी एच service. अब देखिए आपके अपने पसंदीदा channel D D News channel number एक पर, D D National channel number दो पर, D D Bharati channel number साठ पर और D D India channel number चौरासी पर। डीडी फ्री डिश, मनोरंजन का संसार सीधे आपके द्वार।
ಬಾರಿಸು Kannada ಡಿಂಡಿಮವ, Doordarshan Chandana. ಇದು Kannada ವಾಹಿನಿ.